ನಮಸ್ತೆ ಎಲ್ಲರಿಗೂ, vishalu recipeಗೆ ಸ್ವಾಗತ. ನಾನು ಇವತ್ತು ಒಂದಕ್ಕೆ ನಾಲ್ಕರಷ್ಟು ಅರಳುವಂತಹ ತುಂಬಾ ಕ್ರಿಸ್ಪಿಯಾಗಿರುವಂತಹ ಹಪ್ಪಳನ ಮಾಡ್ತಾಯಿದ್ದೀನಿ. ರವಾ ಹಪ್ಪಳನ ತುಂಬಾ ಚೆನ್ನಾಗಿರುತ್ತೆ, ತುಂಬ ಈಸಿ ಸಹ ಮಾಡೋದು. ಇದಕ್ಕೆ ಬಿಸಿಲು ಬೇಕು ಅಂತ ಏನಿಲ್ಲ, ನೆರಳಲ್ಲೇ ಮಾಡ್ಕೋಬೋದು. ತುಂಬಾ ಈಸಿ ಇದೆ ಮಾಡೋದು, ತುಂಬ ಬೇಗ ಮಾಡ್ಕೋಬೋದು, ಯಾರು ಬೇಕಾದರೂ ಸುಲಭವಾಗಿ ಮಾಡ್ಕೋಬೋದು. ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. ಇವಾಗ ನೋಡಿ, ನಾನು ಒಂದು ಬೌಲಷ್ಟು ಚಿರೋಟಿ ರವಾ ಅಥವಾ ಸಣ್ಣ ರವಾ ತೊಗೋಬೋದು, ಎರಡರಲ್ಲಿ ಒಂದನ್ನು ತೊಗೊಳ್ಳಿ. ಇವಾಗ ನೋಡಿ, ನಾನು ರವಾನ ಮಿಕ್ಸರ್ ಜಾರಿಗೆ ಹಾಕ್ತಾಯಿದ್ದೀನಿ. ಹಾಕಿ ಅದೇ ಬೌಲಿಂದ ಒಂದು ಬೌಲಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಅಳತೆ ತುಂಬಾ ಇಂಪಾರ್ಟೆಂಟು, ಹಾಗಾಗಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಇವಾಗ 2 ಟೀ ಸ್ಪೂನಷ್ಟು ನಾನು ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಸಣ್ಣಗೆ ಇದನ್ನು ಪೇಸ್ಟ್ ಮಾಡ್ಕೊಂಬರ್ಬೇಕು. ನೋಡಿ, ತುಂಬ ಪೇಸ್ಟ್ ಅಲ್ಲ, ಇವಾಗ ನಾವು ಒಂದು ಬೌಲ್ ನೀರನ್ನು ಹಾಕಿದ್ದೇವಲ್ವ, ಅಷ್ಟೇ ಹಾಕಬೇಕು, ನೀರನ್ನು ಎಕ್ಸ್ಟ್ರಾ ಹಾಕಬಾರ್ದು. ಇವಾಗ ನೋಡಿ, ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ತಾಯಿದ್ದೀನಿ. ಹಾಕಿ ಇವಾಗ ಅದೇ ಬೌಲಿಗೆ ಸ್ವಲ್ಪ ಒಂದು 4ರಿಂದ 5 ಟೀ ಸ್ಪೂನಷ್ಟು ನೀರನ್ನು ಹಾಕಿ ನಾನು ಹಾಕ್ತಾ ಇರೋದು. ಸ್ವಲ್ಪ ನೋಡಿಕೊಂಡು ಹಾಕ್ಕೋಬೇಕಾಗುತ್ತೆ, ಇದಕ್ಕೆ ಅಳತೆ ತುಂಬಾ ಇಂಪಾರ್ಟೆಂಟು, ನೋಡಿಕೊಂಡು ಹಾಕ್ಕೊಳ್ಳಿ. ನೀರನ್ನು ಹಾಕುವಾಗ ತುಂಬ ತೆಳುವಾತಂದರೆ ಸರಿ ಆಗಲ್ಲ, ಅದಕ್ಕೋಸ್ಕರ ನೋಡಿಕೊಂಡು ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಹಸಿಮೆಣಸಿಕಾಯಲ್ಲಿ ಹಣ್ಣಾಗಿರ್ತವಲ್ವ, ಆ ಹಸಿಮೆಣಸಿಕಾಯನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ಕರಿಬೇವು ಸ್ವಲ್ಪ, ಜೀರಿಗೆ 2 ಟೀ ಸ್ಪೂನಷ್ಟು, ಸ್ವಲ್ಪ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಚಿಲ್ಲಿ ಪೆಕ್ಸ್ ಇಲ್ಲ ಅಂದರೆ ಈ ಥರ ರೆಡ್ ಚಿಲ್ಲಿ ಪೆಕ್ಸ್ ಇಲ್ಲ ಅಂತಂದರೆ ಈ ಥರ ಹಣ್ಣಾಗಿರುವಂತಹ ಹಸಿಮೆಣಸಿಕಾಯಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕೋಬೋದು, ಅದರಲ್ಲೂ ತುಂಬ ಚೆನ್ನಾಗಾಗುತ್ತೆ. ಇವಾಗ ನೋಡಿ, ಕರೆಕ್ಟಾಗಿ ಮಿಕ್ಸ್ ಮಾಡಿ ತಗೋತಾ ಇದ್ದೀನಿ. ತುಂಬ ಈಸಿ ಇದೆ ಮಾಡೋದು. ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇರಬೇಕು. ನೋಡಿ, ತುಂಬ ತೆಳುವಾಗಿ ಮಾಡ್ಕೋಕೆ ಹೋಗಬೇಡಿ. ಇವಾಗ ನೋಡಿ, ನಾನು ಪ್ಲೇಟನ್ನು ತಗೋತಾ ಇದ್ದೀನಿ. ಪ್ಲೇಟಿಗೆ ಯಾವುದೇ ಎಣ್ಣೆ ಹಾಕಬೇಕು ಅಂತ ಇಲ್ಲ, ಇದನ್ನು ಕರೆಕ್ಟಾಗಿ ವಾಶ್ ಮಾಡ್ಕೋಬೇಕು. ಪ್ರತಿ ಸಲ ಮಾಡುವಾಗಲೂ ಕರೆಕ್ಟಾಗಿ ಅದನ್ನು ವಾಶ್ ಮಾಡಿ ತಗೊಳ್ಳಿ. ಇವಾಗ ನೋಡಿ, ಒಂದೊಂದೇ ಸ್ಪೂನನ್ನು ಹಾಕ್ತಾಯಿದ್ದೀನಿ. ಇದನ್ನು ಕರೆಕ್ಟಾಗಿ ಇದನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕರೆಕ್ಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಒಂದು ಸ್ಪೂನು ಒಂದು ಪ್ಲೇಟಿಗೆ ಕರೆಕ್ಟಾಗಿ ಆಗುತ್ತೆ. ನಿಮಗೆ ಇನ್ನೂ ಅಳತೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಗೊತ್ತಾಗಲಿಲ್ಲ ಅಂದರೆ ನಾನು ಇನ್ನೊಂದು ಸ್ಪೂನನ್ನು ತೋರಿಸ್ತೀನಿ, ಆ ಥರನೂ ನೀವು ಹಾಕ್ಕೋಬೋದು. ಒಮ್ಮೆ ಒಂದು 4ರಿಂದ 5 ಪ್ಲೇಟಲ್ಲಿ ಈ ಥರ ಹಾಕ್ಕೊಂಡು ಇಟ್ಕೊಂಡ್ರೆ ಬೇಗ ಬೇಗ ಮಾಡ್ಕೋಬೋದು.
ಇವಾಗ ನೋಡಿ, ಈ ಸ್ಪೂನಿಂದನೂ ಹಾಕ್ಕೋಬೋದು. ನಿಮಗೆ ಪರ್ಫೆಕ್ಟಾಗಿ ಅಳತೆ ಬೇಕಂದರೆ ಈ ಸ್ಪೂನಿಂದ ಈ ಥರನೂ ಹಾಕ್ಕೋಬೋದು. ನೋಡಿ, ನಾನು ಒಂದು ಸ್ಪೂನ್ ಮೇಲೆ ಸ್ವಲ್ಪ ಹಾಕಿದ್ದೀನಿ. ನಿಮಗೆ ಸ್ವಲ್ಪ ದಪ್ಪ ಬೇಕು ಅನಿಸಿದರೆ 2 ಟೀ ಸ್ಪೂನಷ್ಟು ಹಾಕ್ಕೋಬೋದು. ಆ ಸ್ಪೂನಿಂದ ನಾನು ಒಂದು ಸ್ಪೂನ್ ಮೇಲೆ ಸ್ವಲ್ಪ ಹಾಕಿದ್ದೀನಿ. ಹಾಕಿ ಕರೆಕ್ಟಾಗಿ ಇದನ್ನು ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ತುಂಬ ದಪ್ಪ ಅಲ್ಲ, ತುಂಬ ತೆಳುವಲ್ಲ, ಆ ಥರ ಮಾಡ್ಕೋಬೇಕು. ಇವಾಗ ನೋಡಿ, ನಾನು ಅದೇ ಥರ ನಾನು ಎಲ್ಲ ಪ್ಲೇಟುಗಳಿಗೂ ಹಾಕಿ ಇಟ್ಕೊತಾ ಇದ್ದೀನಿ. ಒಮ್ಮೆ ನಾವು 7ರಿಂದ 8 ಪ್ಲೇಟಿಗೆ ಹಾಕಿ ಇಟ್ಕೊಂಡ್ಬಿಟ್ರೆ ಬೇಗ ಬೇಗ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಅಷ್ಟನ್ನು ಮಾಡಿ ತೊಗೊಂಡಿದ್ದೀನಿ. ಇವಾಗ ಒಂದು ಕಡಾಯಿಗೆ ನೀರನ್ನು ಹಾಕಿ ಒಂದು ಸ್ಟ್ಯಾಂಡನ್ನು ಇಟ್ಟು ಇವಾಗ ನೋಡಿ, ಜಾಗಿರುವಂಥ ಪ್ಲೇಟನ್ನು ತೊಗೊಂಡಿದ್ದೀನಿ. ನೀವು ಸ್ಟೀಮರ್ ಇಲ್ಲ ಅಂತಂದರೆ ಈ ಥರ ಮಾಡ್ಕೋಬೋದು. ಇವಾಗ ನೋಡಿ, ಪ್ಲೇಟನ್ನು ಇಟ್ಟು ಈ ಥರ ಮುಚ್ಚಳ ಮುಚ್ಚಿ 2ರಿಂದ 3 ಸೆಕೆಂಡಿಗೊಮ್ಮೆ ಇದು ರೆಡಿ ಆಗುತ್ತೆ. ತುಂಬ ಬೇಗ ರೆಡಿಯಾಗುತ್ತೆ. 2ರಿಂದ 3 ಸೆಕೆಂಡಿಗೆ ಅಂದರೆ ರೆಡಿಯಾಗಿರುತ್ತೆ ನೋಡಿ. ಇವಾಗ ನೋಡಿ, ರೆಡಿಯಾಗಿದೆ. ಈ ರೀತಿ ತಕ್ಕೊಂಬಿಡಿ, ಬೇಗ ರೆಡಿ ಆಗುತ್ತೆ ಇದು. ಈ ರೀತಿ ನೋಡಿ, ಒಂದೊಂದನ್ನೇ ನಾನು ಮತ್ತೆ ಇಡ್ತಾ ಇದ್ದೀನಿ ನೋಡಿ. ಬೇಗ ಬೇಗ ರೆಡಿ ಆಗುತ್ತೆ, ಪಟ ಪಟ ಅಂತ ರೆಡಿ ಆಗುತ್ತೆ. ಈ ಥರ ಪ್ಲೇಟಲ್ಲಿ ನಾವು ಒಂದು 7ರಿಂದ 8 ಪ್ಲೇಟಲ್ಲಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಒಬ್ಬರೇ ಮಾಡ್ಕೋಬೋದು ಇದನ್ನು ಈಸಿಯಾಗಿ, ಅಷ್ಟು ಬೇಗ ರೆಡಿ ಆಗುತ್ತೆ. ಒಂದಕ್ಕೆ ನಾಲ್ಕರಷ್ಟು ಅರಳುತ್ತೆ ಇವು ಹಪ್ಪಳ, ಅಷ್ಟು ಚೆನ್ನಾಗಾಗುತ್ತೆ. ನೋಡಿ, ನಾನು ಎಷ್ಟು ಬೇಗ ಪಟ ಪಟ ಮಾಡಿದ್ವಿ ಇಲ್ಲ ಅಂತ ಅನಿಸುತ್ತೆ, ಅಷ್ಟು ಬೇಗ ರೆಡಿ ಆಗುತ್ತೆ ಇದು. ನೋಡಿ, ಈ ರೀತಿ ಇಟ್ಕೊಳ್ಳಿ. ಸ್ಟೀಮರ್ ಇಲ್ಲ ಅಂದರೆ ಈ ರೀತಿ ಮಾಡ್ಕೊಳ್ಳಿ, ತುಂಬ ಬೇಗ ರೆಡಿ ಆಗುತ್ತೆ. ಸ್ಟೀಮರ್ ಇದ್ದರೆ ಓಕೆ. ನೋಡಿ, ಈ ರೀತಿ ಎಲ್ಲದನ್ನು ನಾನು ಪಟ ಪಟ ಅಂತ ಮಾಡಿ ತೊಗೋತಾ ಇದ್ದೀನಿ. 2ರಿಂದ 3 ಸೆಕೆಂಡ್ ಸಾಕಾಗುತ್ತೆ ಇದಕ್ಕೆ, ತುಂಬ ಟೈಮ್ ಬೇಕಾಗಲ್ಲ. ಇದೇ ರೀತಿ ನಾನು ಅಷ್ಟೂ ನಾನು ಪ್ಲೇಟನ್ನು ಮಾಡಿ ತೊಗೋತಾ ಇದ್ದೀನಿ ನೋಡಿ. ಮಾಡೋದು ಈಸಿ ಇದೆ ಮತ್ತು ಟೇಸ್ಟು ಸಹ ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಪಳ್ಳಾಗಿರುತ್ತೆ. ಮಾಡೋದಂತೂ ತುಂಬಾ ಸುಲಭ. ಇವಾಗ ನೋಡಿ, ತೆಗಿತಾ ಇದ್ದೀನಿ. ನೋಡಿ, ನಾನು ಅಷ್ಟು ಪ್ಲೇಟನ್ನು ಇದೇ ಥರ ನಾನು ಬೇಯಿಸಿ ತೊಗೊಂಡಿದ್ದೀನಿ. ಇವಾಗ ನೋಡಿ, ಇದನ್ನು ನಾನು ಒಂದು ಬೌಲಲ್ಲಿ ನೀರನ್ನು ತೊಗೊಂಡಿದ್ದೀನಿ. ಈ ರೀತಿ ನೀರೆಲ್ಲ ಹಾಕ್ಕೊಂಬಿಡಿ. ನೀರೆಲ್ಲ ಹಾಕಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಿಮಗೆ ಯಾವ ಥರ ಈಸಿ ಆಗುತ್ತೆ ಆ ಥರ ಈ ಥರ ಓಪನ್ ಮಾಡ್ಕೋಬೋದು. ಸೈಡಿಂದ ನಿಮಗೆ ಚಾಕು ಸಹಾಯದಿಂದನೂ ಮಾಡ್ಕೋಬೋದು, ಇಲ್ಲ ಅಂದರೆ ಸೂಜಿ ತೊಗೊಂಡು ಮಾಡ್ಕೋಬೋದು. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ಇದಕ್ಕೆ ಅಂತ ಬೆಟರ್ ಅಂದರೆ ಸೂಜಿಯಿಂದ ತುಂಬ ಬೇಗ ರೆಡಿ ಆಗುತ್ತೆ. ನನಗೆ ಪ್ರಾಕ್ಟೀಸ್ ಇದೆ ಅಂತಂದೇಳಿ ನಾನು ಚಾಕುದಿಂದನೇ ಮಾಡ್ತಾಯಿದ್ದೀನಿ. ನಿಮಗೆ ಈ ಥರ ಮಾಡೋಕ್ಕೆ ಬರಲಿಲ್ಲ ಅಂದರೆ ಸೂಜಿ ಸಹಾಯದಿಂದನೂ ಮಾಡ್ಕೋಬೋದು. ನೋಡಿ, ಈ ರೀತಿ ಸೈಡಿಂದ ಈ ಥರ ಓಪನ್ ಮಾಡ್ಕೊಂಬಿಟ್ರೆ ಎಷ್ಟು ಬೇಗ ಬರುತ್ತೆ.
ತುಂಬಾ ಈಸಿ ಮಾಡೋದು ಮಾತ್ರ. ನೋಡಿ, ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ರೀತಿ ನೀರಲ್ಲೇ ಓಪನ್ ಮಾಡ್ಕೊಳ್ಳಿ, ಬೇಗ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ, ಸ್ವಲ್ಪನೂ ಕಟ್ಟಾಗಲ್ಲ. ತುಂಬ ದಪ್ಪ ಹಾಕೋಬಾರ್ದು, ತುಂಬ ತೆಳ್ಳಗನೂ ಹಾಕೋಬಾರ್ದು, ಈ ರೀತಿ ಇರಬೇಕು ನೋಡಿ. ಅಳತೆ ಇದಕ್ಕೆ ತುಂಬಾ ಇಂಪಾರ್ಟೆಂಟು, ಅದಕ್ಕೆ ಕರೆಕ್ಟಾಗಿ ಅಳತೆ ನೋಡಿಕೊಂಡು ಮಾಡ್ಕೊಳ್ಳಿ. ನೋಡಿ, ಇವಾಗ ನೀರಲ್ಲಿ ಹಾಕಿದರೆ ಎಷ್ಟು ಚೆನ್ನಾಗಿ ತೇಲುತ್ತೆ ಅಂತ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೂ ಅಷ್ಟೇ ಎಷ್ಟು ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾನು ನೈಟು ಮಾಡ್ತಾ ಇರೋದು. ನಾನು ನೈಟ್ ಪೂರ್ತಿ ಎಲ್ಲ ಈ ಥರ ಹಾಕಿ ಮಾರ್ನಿಂಗು ನಾನು ಒನ್ ಡೇ ಬಿಸಿಲಲ್ಲಿ ಒಣಗಿಸಿದ್ದಷ್ಟೇ. ತುಂಬ ಇದಕ್ಕೆ ಬಿಸಿಲು ಬೇಕು ಅಂತ ಇಲ್ಲ. ಇವಾಗ ನೋಡಿ, ನಾನು ಇನ್ನೊಂದನ್ನು ತೆಗೆದು ತೋರಿಸ್ತಾ ಇದ್ದೀನಿ. ತುಂಬ ಈಸಿ ಇದೆ, ನೀರಲ್ಲಿ ತುಂಬ ಚೆನ್ನಾಗಿ ತೇಲಿ ಬರುತ್ತೆ ಇದು ತೆಗೆದ ತಕ್ಷಣ. ತುಂಬಾ ಈಸಿ ಇದೆ, ಮಾಡ್ಕೊಳ್ಳಿ, ಒಂದು ಸಲ ಟ್ರೈ ಮಾಡಿ ನೋಡಿ. ತುಂಬ ಒಂದೇ ಒಂದು ಬೌಲಲ್ಲಿ ಎಷ್ಟು ಚೆನ್ನಾಗಿ ರೆಡಿ ಆಗುತ್ತೆ ಅಂದರೆ, ಒಂದೇ ಒಂದು ಬೌಲಲ್ಲಿ 15ರಿಂದ 20 ಹಪ್ಪಳ ರೆಡಿ ಆಗುತ್ತೆ ನೋಡಿ. ಇವಾಗ ನೋಡಿ, ಈ ರೀತಿ ಸೈಡಿಂದ ಓಪನ್ ಮಾಡ್ಕೊಳ್ಳಿ. ನಿಮಗೆ ಇದಿಷ್ಟ ಅಂದರೆ ಇದರಲ್ಲೇ ಬರುತ್ತೆ ಅಂದರೆ ಇದರಲ್ಲೇ ಮಾಡ್ಕೋಬೋದು, ಇಲ್ಲ ಅಂದರೆ ಸೂಜಿ ಸಹಾಯದಿಂದನೂ ಮಾಡ್ಕೋಬೋದು. ಈ ರೀತಿ ನೋಡಿ, ಸೈಡಿಂದ ಈ ಥರ ತಗೊಂಬಿಡಿ, ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಇದು ನೋಡಲು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನೋಡಿ, ನೀರಲ್ಲಿ ಹಾಕ್ತೀನಿ, ಎಷ್ಟು ಚೆನ್ನಾಗಿ ತೇಲುತ್ತೆ ಅಂತ. ಏನೂ ಆಗಲ್ಲ, ಮಾಡೋಕ್ಕಂತೂ ತುಂಬಾ ಇಂಟ್ರೆಸ್ಟ್ ಬರುತ್ತೆ. ಈ ಥರ ಇತ್ತಂದರೆ ಹಪ್ಪಳ ಮಾಡೋಕ್ಕೆ ತುಂಬ ಇಂಟ್ರೆಸ್ಟ್ ಬರುತ್ತೆ ನೋಡಿ. ಇದೇ ರೀತಿ ನಾನು ಮಾಡಿ ತೊಗೊಂಡಿದ್ದೀನಿ. ನಾನು ನೈಟ್ ಪೂರ್ತಿ ಈ ಥರ ನೆರಳಲ್ಲೇ ಒಣಗಿಸಿ ತೊಗೊಂಡಿದ್ದೀನಿ, ನೈಟ್ ಮಾಡಿರೋದು ಇದು. ನಾನು ನೆಕ್ಸ್ಟ್ ಡೇ ಇದನ್ನು ಬಿಸಿಲಲ್ಲಿ ಹಾಕಿರೋದು. ಒಂದು ದಿನ ಅಷ್ಟೇ ಒಣಗಿಸಿದ್ರೆ ಸಾಕಾಗುತ್ತೆ, ಇದಕ್ಕೆ ತುಂಬ ಬಿಸಿಲು ಬೇಕು ಅಂತ ಇಲ್ಲ. ಇವಾಗ ನೋಡಿ, ನಾನು ನೈಟು ಮಾಡ್ತಾ ಇರೋದು. ನೈಟ್ ಪೂರ್ತಿ ನಾನು ಈ ಥರ ನೆರಳಲ್ಲಿ ಒಣಗಿಸಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಡೇ ನಾನು ಬಿಸಿಲಲ್ಲಿ ಒಣಗಿಸಿ ಸಾಯಂಕಾಲ ಈ ಥರ ಹೊಳಿಸಿ ತೊಗೊಂಡಿದ್ದೀನಿ ನೋಡಿ, ಎಷ್ಟು ಬೇಗ ರೆಡಿಯಾಗಿದೆ ಅಂತ. ಇವಾಗ ನಾವು ಬೆಳಗ್ಗೆ ಹಾಕಿದರೆ ಅಂದರೆ ಒಂದು ನಾಲ್ಕಲ್ಲ 3 ಗಂಟೆ ಸುಮಾರು ಈ ಥರ ಹೊಳಿಸಿ 5 ಗಂಟೆ ತನಕ ಈ ಥರ ಒಣಗಿಸಿ ತೊಗೊಂಡ್ರೆ ನೋಡಿ, ಒಂದೇ ದಿನದಾಗ ಎಷ್ಟು ಚೆನ್ನಾಗಿ ಒಣಗಿ ಬರುತ್ತೆ ಅಂತ. ನೀವು ನೈಟ್ ಹಾಕಿದಾಗ ಅದನ್ನು ಹೊಳಿಸಿ ಹಾಕೋ ಪ್ರಯತ್ನ ಮಾಡಬೇಡಿ, ಡೈರೆಕ್ಟಾಗಿ ಬಿಸಿಲಲ್ಲೇ ಇಟ್ಬಿಟ್ಟು ಆ ನಂತರ 3ರಿಂದ 4 ಗಂಟೆ ಸುಮಾರು ಈ ಥರ ಒಳಿಸಿ ಹಾಕ್ಕೊಳ್ಳಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಒಂದೇ ದಿನ ಒಣಗಿಸಿ ತೊಗೊಂಬಿಟ್ರೆ ಸಾಕಾಗುತ್ತೆ. ಇವಾಗ ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿ ತೋರಿಸ್ತಿದ್ದೆ ನೋಡಿ. ಒಂದರಲ್ಲಿ 4ರಷ್ಟು ಅರಳುತ್ತೆ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಬಾಯಲ್ಲಿಟ್ಟರೆ ಹಾಗೇ ಕರಗ್ತಾ ಇರುತ್ತೆ ಹಪ್ಪಳ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈ ಥರ ಮಾಡಿ ಬೇಸಿಗೆ ಇದ್ದಾಗ, ಬಿಸಿಲಿದ್ದಾಗ ಈ ಥರ ಮಾಡಿ ಇಟ್ಕೊಂಡ್ರೆ ಮಳೆಗಾಲದಾಗಂತೂ ಒಂದು ನೋಡಿ, ಒಂದಕ್ಕೆ ನಾಲ್ಕರಷ್ಟು ಎಷ್ಟು ಚೆನ್ನಾಗಿ ಅರಳಿವೆ ಅಂತ. ನಿಮ್ಮ ಬ್ಯುಸಿ ಲೈಫಲ್ಲಿ ಅಷ್ಟು ಬ್ಯುಸಿ ಇದ್ರೂ ನಮ್ಮ ವಿಡಿಯೋವನ್ನು ತುಂಬ ತಾಳ್ಮೆಯಿಂದ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ಇದೇ ರೀತಿ ನಮ್ಮ ವಿಡಿಯೋನ ನೋಡ್ತಾ ಇರಿ. ನಿಮಗೆ ಯೂಸ್ಫುಲ್ ಅನಿಸಿದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಆದಷ್ಟು ಶೇರ್ ಮಾಡಿ. ನೋಡಿ, ಇದೇ ಥರ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.